Hi friends, Oneindia ಕನ್ನಡದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಭಾರತದ ಮೇಲೆ Donald Trump ಕೋಪಕ್ಕೆ ಎರಡು ಪ್ರಮುಖ ಕಾರಣ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು Russia ದಿಂದ ತೈಲ ಖರೀದಿ ಎಷ್ಟಾಗ್ತಾ ಇದೆ ನೋಡೋಣ. ಒಂದು ಕಾಲದಲ್ಲಿ ಆತ್ಮೀಯ ಮಿತ್ರರಂತೆ ಇದ್ದಂತಹ ಭಾರತ ಹಾಗೆ ಅಮೆರಿಕದ ಸ್ನೇಹ ಸಂಬಂಧಕ್ಕೆ ಅಮೆರಿಕದ ಅಧ್ಯಕ್ಷ Donald Trump ಅವರು ಹುಳಿಯನ್ನು ಹಿಂಡಿದ್ದಾರೆ. ಅಮೆರಿಕದ ಅಧ್ಯಕ್ಷ Donald Trump ಅವರು ಭಾರತದ ಮೇಲೆ ಮುನಿಸಿಕೊಂಡಿದ್ದಾರೆ. ಆದರೆ ಅವರು ಭಾರತದ ಮೇಲೆ ಮುನಿಸಿಕೊಳ್ಳೋದಕ್ಕೆ ಅಮೆರಿಕ ಹೇಳಿದಂತೆ Russia ದಿಂದ ತೈಲ ಖರೀದಿಯನ್ನು ಮಾಡ್ತಾ ಇರುವಂಥದ್ದಲ್ಲ, ಅಲ್ಲದೆ Russia ದಿಂದ ಭಾರತ ಎಷ್ಟು ತೈಲ ಅಂದರೆ ಕಚ್ಚಾ ತೈಲ, ಪೆಟ್ರೋಲ್, ಡೀಸೆಲ್ ಖರೀದಿ ಮಾಡ್ತಾ ಇದೆ, ಆದರೂ ಕೂಡ ಯಾಕೆ ಲಾಭವಾಗ್ತಾ ಇಲ್ಲ? ಅಲ್ಲದೆ ಭಾರತ, Russia ಹಾಗೂ China ಒಂದಾಗಿರುವಂಥದ್ದು ಅಮೆರಿಕಗೆ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. ಇದರ ಎಲ್ಲ ಮಾಹಿತಿಯನ್ನು ನೋಡೋಣ ಸ್ನೇಹಿತರೆ. ಬದಲಾದ ಸನ್ನಿವೇಶದಲ್ಲಿ ಶತ್ರುವಿನ ಶತ್ರು ಮಿತ್ರ ಅನ್ನುವಂತೆ China ದೊಂದಿಗೆ ಭಾರತ ಕೈಜೋಡಿಸಿದೆ. ಆದರೆ ಭಾರತ ತನ್ನ ರಾಜತಾಂತ್ರಿಕ ತಂತ್ರದಿಂದಲೇ ವಿಶ್ವದಲ್ಲಿ ಸದ್ದನ್ನು ಮಾಡ್ತಾ ಇದೆ. ಆದರೆ ಭಾರತಕ್ಕೂ ಈ ರೀತಿ ಮೈತ್ರಿ ಮಾಡಿಕೊಳ್ಳೋದು ಅನಿವಾರ್ಯವೂ ಹೌದು. ಅಮೆರಿಕದ ಅಧ್ಯಕ್ಷ Donald Trump ಭಾರತದ ಮೇಲೆ ಮೊದಲ ಹಂತದಲ್ಲಿ ಶೇಕಡ ಇಪ್ಪತ್ತ ಐದರಷ್ಟು, ಎರಡನೇ ಹಂತದಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಸೇರಿ ಒಟ್ಟು ಶೇಕಡ ಐವತ್ತರಷ್ಟು ಸುಂಕವನ್ನು ವಿಧಿಸಲಾಗಿದೆ. ಇದರಿಂದ ಭಾರತಕ್ಕೆ ಭಾರೀ ಸಂಕಷ್ಟ ಎದುರಾಗಿದೆ. ಇದೇ ಸಂದರ್ಭದಲ್ಲಿ ಭಾರತವು Russia ದಿಂದ ತೈಲ ಖರೀದಿ ಮಾಡುವ ಪ್ರಮಾಣ ಗಣನೀಯವಾಗಿ ಹೆಚ್ಚಳವಾಗಿದೆ. ಭಾರತವು Russia ದಿಂದ ದಿನಕ್ಕೆ ಸುಮಾರು ಒಂದು ಪಾಯಿಂಟ್ ಏಳರಿಂದ ಎರಡು ಪಾಯಿಂಟ್ ಒಂದು ಐದು ಮಿಲಿಯನ್ ಬ್ಯಾರೆಲ್ ತೈಲವನ್ನು ಆಮದು ಮಾಡಿಕೊಳ್ತಾ ಇದೆ. Russia ಮತ್ತು ಯುಕ್ರೇನ್ನ ನಡುವೆ ಯುದ್ಧ ನಡೆಯೋದಕ್ಕಿಂತ ಮುಂಚೆ ಕೇವಲ ಶೇಕಡ ಎರಡರಷ್ಟು ಇರಲಿಲ್ಲ. ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ಅದರ ಒಟ್ಟು ಕಚ್ಚಾ ತೈಲ ಆಮದಿನ ಸರಿಸುಮಾರು ಮೂವತ್ತ ಐದರಿಂದ ನಲವತ್ತು ಪರ್ಸೆಂಟ್ನಷ್ಟಿದೆ. ಇನ್ನು ಯುಕ್ರೇನ್ ಯುದ್ಧ ಪೂರ್ವದಲ್ಲಿ ಕೇವಲ ಸೊನ್ನೆ ಪಾಯಿಂಟ್ ಎರಡು ಪರ್ಸೆಂಟ್ನಷ್ಟಿತ್ತು. ಪಾಶ್ಚಿಮಾತ್ಯ ದೇಶಗಳಿಂದ ತೈಲ ಖರೀದಿ ಪ್ರಮಾಣವನ್ನು ಭಾರತ ಕಡಿಮೆ ಮಾಡಿದೆ. ಆದರೆ ಇದರಿಂದ ಭಾರತದಲ್ಲಿ ತೈಲ, ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏನೂ ಇಳಿಕೆ ಆಗಿಲ್ಲ ಅನ್ನುವಂಥದ್ದನ್ನು ಗಮನಿಸಬೇಕಾದ ವಿಷಯ. ಇನ್ನು ಅಮೆರಿಕ ಅಧ್ಯಕ್ಷ ಕೋಪಕ್ಕೆ ಎರಡು ಕಾರಣ. ಭಾರತದ ಮೇಲೆ ಅಮೆರಿಕದ ಅಧ್ಯಕ್ಷ ಭಾರೀ ಸುಂಕವನ್ನು ವಿಧಿಸೋದಿಲ್ಲ ಅಂತಲೇ ನಿರೀಕ್ಷೆ ಮಾಡಲಾಗಿತ್ತು. ಆದರೆ ಅಮೆರಿಕ ಭಾರತಕ್ಕೆ ಶೇಕಡ ಐವತ್ತರಷ್ಟು ತೆರಿಗೆ ಶಾಕ್ ನೀಡಿದೆ. ಇದಕ್ಕೆ ಮುಖ್ಯ ಕಾರಣ Russia ದಿಂದ ಭಾರತ ತೈಲ ಖರೀದಿ ಮಾಡ್ತಾ ಇರುವಂಥದ್ದು ಮಾತ್ರವಲ್ಲ, ಭಾರತ ಮತ್ತು Pakistan ಯುದ್ಧದ ಸಮಯದಲ್ಲಿ ಕದನ ವಿರಾಮ ಘೋಷಣೆ ಮಾಡಿದ್ದಕ್ಕೆ ಅಮೆರಿಕ ಕಾರಣ ಎನ್ನುವ ಮಾತನ್ನು ಭಾರತ ಒಪ್ಪಿಕೊಳ್ಳದೆ ಇರುವಂಥದ್ದೇ ಪ್ರಮುಖ ಕಾರಣ ಅಂತ ಹೇಳಿ ಹೇಳಲಾಗ್ತಾ ಇದೆ. ಅಲ್ಲಿಯವರೆಗೆ ಭಾರತದ ಮೇಲೆ ಸುಂಕ ವಿಧಿಸುವ ಪ್ರಸ್ತಾವನೆ ಅಂತಿಮವಾಗಿರಲಿಲ್ಲ. ಯಾವಾಗ Pakistan ದಂತೆ ಭಾರತ ಎಲ್ಲದಕ್ಕೂ ತಲೆದೂಗ್ಲಿಲ್ವೋ ಆಗ ಸುಂಕ ಅಸ್ತ್ರವನ್ನು ಬಳಸಲಾಗಿದೆ. ಅಮೆರಿಕದಲ್ಲಿ ಭಾರತದ ಬ್ರಾಹ್ಮಣ ಚರ್ಚೆ, ಇನ್ನು ಭಾರತದಲ್ಲಿ ಜಾತಿ ವಿಚಾರ ಚರ್ಚೆ ಆಗುವಂಥದ್ದು ಸಾಮಾನ್ಯ. ಆದರೆ ಇದೀಗ ಅಮೆರಿಕದಲ್ಲಿ ಭಾರತದ ಜಾತಿ ವಿಚಾರ ಚರ್ಚೆ ಆಗ್ತಾ ಇದೆ. Russia ದಿಂದ ಭಾರತ ಏನು ತೈಲ ಖರೀದಿಸ್ತಾ ಇರೋದ್ರಿಂದ ಭಾರತದ ಬ್ರಾಹ್ಮಣರಿಗೆ ಲಾಭವಾಗ್ತಾ ಇದೆ. ಈ ವಿಷಯವನ್ನು ಬೇರೆಯವರು ಗಮನಿಸಬೇಕು ಅನ್ನುವಂತಹ ವಿವಾದಾತ್ಮಕ ಹೇಳಿಕೆಯನ್ನು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ವ್ಯಾಪಾರ ಸಲಹೆಗಾರ ಪೀಟರ್ ನವೋರೋ ಹೇಳಿದ್ದಾರೆ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಾತಿಯ ಚರ್ಚೆಗೆ ಕಾರಣವಾಗಿದೆ. ಸ್ನೇಹಿತರೆ, ಡೊನಾಲ್ಡ್ ಟ್ರಂಪ್ ಅವರು ಏನು ಅಂದ್ಕೊಂಡಿದ್ರು ಅಂತ ಅಂದರೆ, ತಾನೇ ಹೇಳಿದೆಲ್ಲ ನಡೆಯುತ್ತೆ, ತಾನು ದೊಡ್ಡಣ್ಣ, ತಾನು ಹೇಳಿದ್ದನ್ನು ಭಾರತ ಸೇರಿದಂತೆ ಬೇರೆ ಎಲ್ಲ ದೇಶಗಳು ಕೇಳ್ತವೆ ಅಂತ ಅಂದ್ಕೊಂಡಿದ್ವು. ನಾನು ಹೇಳಿದಕ್ಕೆಲ್ಲರೂ ಹೌದು ಹೌದು ಹೇಳ್ತಾರೆ ಅಂತ ಅಂದ್ಕೊಂಡಿದ್ರು. ಟ್ರಂಪ್ ಯೋಚಿಸಿದಕ್ಕಿಂತ ಎಲ್ಲವೂ ವಿರುದ್ಧವಾಗಿ ನಡೀತಾ ಇದೆ. ಇದೀಗ ಪ್ರಧಾನಿ Narendra Modi ಅವರ China ಭೇಟಿಯ ನಂತರ ಅಮೇರಿಕಾ ಸ್ವಲ್ಪ ತೆಪ್ಪಗಾಗಿದೆ. ಅಂದರೆ ಏನೇನೋ ಹೇಳ್ತಾ ಇದೆ, ಭಾರತ ಹಾಗೆ ಮಾಡ್ತಾ ಇದೆ, ಭಾರತ ನಮ್ಮ ಜೊತೆಗಿರಬೇಕಿತ್ತು, Russia ಜೊತೆಗೆಲ್ಲ, ಭಾರತಕ್ಕೆ ನಾವು ಬೇಕು, ಅವ್ರು ಬೇಡ ಅಂತೆಲ್ಲ ಏನೇನೋ ಹೇಳ್ತಾ ಇದೆ. ಆದರೂ ಕೂಡ ಒಟ್ಟಿನಲ್ಲಿ ಮೊದಲಿನಷ್ಟು ಅದು ಅಗ್ರೆಸಿವ್ ಆಗಿ ವರ್ತಿಸ್ತಾ ಇಲ್ಲ, ಸ್ವಲ್ಪ ಸೈಲೆಂಟ್ ಆಗಿದೆ. ತಮ್ಮ ಬುಡಕ್ಕೆ ಬೆಂಕಿಯೇ ಬಿದ್ದಂತೆ ಡೊನಾಲ್ಡ್ ಟ್ರಂಪ್ ಆಡಳಿತ ಇದೀಗ ವಿಲವಿಲ ಅಂತ ಹೇಳಿ ಒದ್ದಾಡ್ತಾ ಇದೆ. ಯಾಕಂದರೆ ಭಾರತ ಇಷ್ಟು ದಿನ ಅಮೇರಿಕದ ಆಪ್ತ ದೇಶ ಆಗಿತ್ತು. ಆದರೆ ಇದೇ ಡೊನಾಲ್ಡ್ ಟ್ರಂಪ್ ಮಾಡಿಕೊಂಡ ಎಡವಟ್ಟಿನ ಪರಿಣಾಮ ಇದೀಗ ಅಮೇರಿಕ ಬಿಟ್ಟು China ಜೊತೆಯಲ್ಲಿ ಮತ್ತೆ ದೋಸ್ತಿ ಮಾಡಿಕೊಳ್ಳಕ್ಕೆ ಮುಂದಾಗಿದೆ. ಇದನ್ನು ಕಂಡು ಸ್ವತಃ ಅಮೇರಿಕದ ಅಧ್ಯಕ್ಷ ಟ್ರಂಪ್ ಎದೆಯಲ್ಲಿ ಒಂದು ರೀತಿಯಲ್ಲಿ ನಡುಕ ಶುರುವಾಗಿದೆ. ಹೌದು, ಭಾರತದ ಪ್ರಧಾನಿ ಮೋದಿಯವರು China ನೆಲಕ್ಕೆ ರಾಯಲ್ ಆಗಿ ಎಂಟ್ರಿ ಕೊಟ್ಟು ಭಾರತ ಹಾಗೆ China ನಡುವೆ ಕಳೆದ ಕೆಲವು ವರ್ಷಗಳಿಂದ ಸಂಬಂಧ ಹಳಸಿ ಹೋಗಿತ್ತಲ್ವ, ಇದೇ ಕಾರಣಕ್ಕೆ ಭಾರತ ಮತ್ತು China ನಡುವೆ ದ್ವಿಪಕ್ಷೀಯ ಮಾತುಕತೆ ನಡೀತು. ಆದರೆ ಈ ಹಿಂದೆ ನಡೆದಂತಹ ದ್ವಿಪಕ್ಷೀಯ ಮಾತುಕತೆಯಲ್ಲಿ ಸ್ವಲ್ಪ ಹಿನ್ನಡೆ ಆಗಿತ್ತು. ಆದರೆ ಇದೀಗ ಬರೋಬ್ಬರಿ ಏಳು ವರ್ಷಗಳ ನಂತರ ಖುದ್ದು ಪ್ರಧಾನಿ Narendra Modi ಚೀನಾಗೆ ಎಂಟ್ರಿಯನ್ನು ಕೊಟ್ಟು ಆ ಮೂಲಕ ಅಮೇರಿಕದ ವಿಚಿತ್ರವಾದಂತಹ ತೆರಿಗೆ ನೀತಿಗಳ ವಿರುದ್ಧ ಈ ಮೊದಲೇ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಂತಹ China ಜೊತೆಗೆ ಸಂಬಂಧವನ್ನು ಬೆಸೆದಿದ್ದಾರೆ. ಆದರೆ ಇದನ್ನು ಕಂಡು ಸ್ವತಃ ಅಮೇರಿಕಾಗೆ ಒಂದು ರೀತಿಯಲ್ಲಿ ಏನು ಮಾಡೋದು ಅಂತ ಹೇಳಿ ಕಸಿವಿಸಿ ಆಗ್ತಾ ಇದೆ. ಇನ್ನು ಶತ್ರುಗಳ ನಡುವೆ ಸ್ನೇಹ ಸಂಬಂಧ, ಹೌದು, ಆಗಲೇ ಹೇಳಿದಂತೆ ಅಮೇರಿಕ ತಾನೇ ಎಲ್ಲ, ತಂದೆ ದೊಡ್ಡದು, ತಾನು ಹೇಳಿದ್ದಂತೆಯೇ ಎಲ್ಲ ನಡೆಯುತ್ತೆ ಅಂತ ಹೇಳಿ ತುಂಬ ಒಂದು ರೀತಿಯಲ್ಲಿ ತಾನು ದೊಡ್ಡಣ್ಣ ಅಂತ ಹೇಳಿ ಆಟ ಆಡ್ತಾ ಇತ್ತು. ಆದರೆ ಈಗ ಸೈಲೆಂಟ್ ಆಗಿದೆ. ಅಕ್ಕಪಕ್ಕದಲ್ಲೇ ಇದ್ದರೂ ಕೂಡ China ಹಾಗೆ ಭಾರತದ ನಡುವೆ ದೊಡ್ಡ ಶತ್ರುತ್ವ ಬೆಳೆದು ಹೋಗಿತ್ತು. ಹೀಗಾಗಿ ಎರಡೂ ದೇಶಗಳು ಪದೇ ಪದೇ ಗಡಿಭಾಗದಲ್ಲಿ ಕಿತ್ತಾಡುವ ಘಟನೆಗಳು ಕೂಡ ನಡೆದಿದ್ವು. ಆದರೆ ಅಮೇರಿಕ ಆಟಕ್ಕೆ ತಕ್ಕ ಪಾಠವನ್ನು ಕಲಿಸಲಿಕ್ಕೆ ಮುಂದಾಗಿರುವ China ಹಾಗೆ ಭಾರತ ಮತ್ತೊಂದು ಶಾಕ್ ಕೊಟ್ಟಿವೆ. ಡೊನಾಲ್ಡ್ ಟ್ರಂಪ್ ಪ್ರಯೋಗ ಮಾಡಿರುವ ತೆರಿಗೆ ಅಸ್ತ್ರಕ್ಕೆ ವಿರುದ್ಧವಾಗಿ ಭಾರತ ಕೂಡ ಹೊಸ ಅಸ್ತ್ರವನ್ನು ಪ್ರಯೋಗ ಮಾಡ್ತಾ ಇದೆ. China ಜೊತೆಗೆ ಕೈ ಜೋಡಿಸುವ ಮೂಲಕ ತನ್ನ ಶಕ್ತಿ ಏನು ಅನ್ನೋದನ್ನು ತೋರಿಸೋದಕ್ಕೆ ವೇದಿಕೆಯನ್ನು ರೆಡಿ ಮಾಡಿಕೊಂಡಿದೆ ಭಾರತ. ಏಳು ವರ್ಷದ ನಂತರ ಪ್ರಧಾನಿ ಮೋದಿಯವರು ಚೀನಾಗೆ ತಲುಪಿದ ನಂತರದಲ್ಲಿ, ಅಂದರೆ ಚೀನಾಗೆ ಭೇಟಿ ಕೊಟ್ಟ ನಂತರ ಮೋದಿ ಮತ್ತು China ಅಧ್ಯಕ್ಷ Xi Jin Ping ಅವರ ನಡುವೆ ಮೊನ್ನೆ ಭಾನುವಾರ ಐವತ್ತ ಐದು ನಿಮಿಷಗಳ ಮಹತ್ವದ ಮಾತುಕತೆ ನಡೆದಿತ್ತು. ಸ್ನೇಹದ ಹೊಸ ಅಧ್ಯಾಯ, ಫ್ರೆಂಡ್ಶಿಪ್ನ ಹೊಸ ಅಧ್ಯಾಯ ಪ್ರಾರಂಭವಾಗಿದೆ ಅಂತ ಹೇಳಿ ಹೇಳ್ತು. ಇನ್ನು ಜಿನ್ಪಿಂಗ್ ಅಂದರೆ China ಅಧ್ಯಕ್ಷ Xi Jin Ping ಕೂಡ Narendra Modi ಹೇಳಿದ ಮಾತಿಗೆಲ್ಲ ಹೌದು ಹೌದು ಅಂತ ಹೇಳಿ ತಲೆ ಆಡಿಸಿದ್ದಾರೆ. ಅವರು ಕೂಡ ಏನು ಹೇಳಿದ್ದಾರೆ ಅಂತಂದರೆ, ಡ್ರ್ಯಾಗನ್ ಮತ್ತು ಆನೆ ಒಟ್ಟಿಗೆ ಬರಬೇಕು ಅಂತ ಹೇಳಿ ಜಿನ್ಪಿಂಗ್ ಕರೆ ಕೊಟ್ಟಿರುವಂಥದ್ದು ಬಹಳ ಮಹತ್ವದ ನಡೆತೆಯಾಗಿದೆ. ಹಾಗೆಯೇ ಪ್ರಮುಖವಾದ ವಿಚಾರ ಏನು ಅಂತಂದರೆ, ಭಯೋತ್ಪಾದನೆ ವಿರುದ್ಧದ ಹೋರಾಟದಲ್ಲಿ China ತೊಡಗಿಕೊಳ್ಬೇಕು ಅಂತ ಹೇಳಿ, ಅಂದರೆ China ಕೂಡ ಸಹಾಯ ಮಾಡಬೇಕು ಅಂತ ಹೇಳಿ ಪ್ರಧಾನಿ ಮೋದಿಯವರು ಹೇಳಿದಾಗ China ಕೂಡ ಹೌದು, ನಾವು ಭಯೋತ್ಪಾದನೆ ವಿರುದ್ಧದ ಅಂತಾರಾಷ್ಟ್ರೀಯ ಹೋರಾಟಕ್ಕೆ ಬಲವನ್ನು ತುಂಬ್ತೀವಿ ಅಂತ ಹೇಳಿ ಹೇಳ್ತು. ಇನ್ನು Russia ಅಧ್ಯಕ್ಷ ಪುಟಿನ್ ಸಹ ಶೃಂಗಸಭೆಗೆ ಬಂದಿದ್ದರು. ಅವರು ಕೂಡ ನಿನ್ನೆ Narendra Modi ಅವರನ್ನು ಭೇಟಿ ಮಾಡಿದ್ದಾರೆ. ಇವರಿಬ್ಬರ ಮಧ್ಯೆ ದ್ವಿಪಕ್ಷೀಯ ಮಾತುಕತೆ ನಡೆದಿದೆ. ಈ ದ್ವಿಪಕ್ಷೀಯ ಮಾತುಕತೆಯ ಸಂದರ್ಭದಲ್ಲಿ ಬೇರೆ ಬೇರೆ ವಿಚಾರಗಳು ಚರ್ಚೆಯಾಗಿವೆ. ರಕ್ಷಣಾ ಒಪ್ಪಂದ ಕೂಡ ನಡೆದಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಪ್ರಮುಖವಾದ ವಿಚಾರ ಅಂತಂದರೆ ಯುದ್ಧ ನಿಲ್ಲಿಸೋದ್ರ ಬಗ್ಗೆ, ಅಂದರೆ Russia ಯುಕ್ರೇನ್ ಯುದ್ಧ ನಿಲ್ಲಿಸೋದ್ರ ಬಗ್ಗೆ ಕೂಡ ಮೋದಿಯವರು ಚರ್ಚಿಸಿದ್ದಾರೆ. ಒಟ್ಟಿನಲ್ಲಿ ಇದೀಗ Russia, China ಹಾಗೆ ಭಾರತ ಒಂದಾದರೆ ಅಮೇರಿಕಾಗೆ ದೊಡ್ಡ ಪರಿಣಾಮ ಬೀರುವುದಂತೂ ಸತ್ಯ. ಯಾಕಂತ ಹೇಳಿದ್ರೆ Donald Trump ಅವರಿಗೆ ಇವಾಗ ಏನು ಮಾಡೋದು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಇವರು ಮೂವರು ಒಂದಾಗಲ್ಲ ಅಂತ ಹೇಳಿ ಅಂದ್ಕೊಂಡಿದ್ರು, ನಾನು ಹೇಳ್ದಾಗ ಕೇಳ್ತಾರೆ ಅಂತ. ಆದರೆ ಇವರು ಮೂವರು ಒಂದಾಗಿ Donald Trump ಅವರ ಸೊಕ್ಕನ್ನು ಮುರಿಯುವ, ಅವರಿಗಿರುವಂತಹ ಒಂದು ದುರಹಂಕಾರವನ್ನು ಮುರಿಯುವ ಕೆಲಸವನ್ನು ಮಾಡ್ತಾರಾ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಸ್ನೇಹಿತರೆ, Narendra Modi China ಗೆ ಭೇಟಿಯನ್ನು ಕೊಟ್ಟ ನಂತರದಲ್ಲಿ ಬಹಳಷ್ಟು ಬೆಳವಣಿಗೆಗಳು ನಡೀತಾ ಇದೆ. ಅಂತಾರಾಷ್ಟ್ರೀಯ ಮಾಧ್ಯಮದ ಕಣ್ಣು ಇದೀಗ Narendra Modi ಯ ಮೇಲೆ ಇದೆ ಅಂತ ಹೇಳಿ ಹೇಳಬಹುದು. ಭಾರತ China ಬಾಯಿ ಬಾಯಿ ಅನ್ನುವಂತಹ ಮಾತು ಇದೀಗ ಬಹಳಷ್ಟು ಫೇಮಸ್ ಆಗ್ತಾ ಇದೆ. ಏನು ಅಮೆರಿಕದ ಮಾಧ್ಯಮಗಳಲ್ಲಿ ಮೋದಿ ಫುಲ್ ಮಿಂಚ್ತಾ ಇದ್ದಾರೆ, ಟ್ರಂಪ್ ಅಲ್ಲಿ ವಿಲನ್ ಆಗಿ ಪರಿಣಮಿಸಿದ್ದಾರೆ. ಅಂದರೆ ವಿದೇಶದಲ್ಲಿಯೂ ಕೂಡ ಮೋದಿಯ ಒಂದು ವರ್ಚಸ್ಸು ಜಾಸ್ತಿ ಆಗ್ತಾ ಇದೆ. ಟ್ರಂಪ್ ಅವರ ಒಂದು ವರ್ಚಸ್ಸಾಗಿರಬಹುದು, ಹಾಗೆ ಅವರ ಒಂದು ಪ್ರಸಿದ್ಧತೆ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಅಂತಲೇ ಹೇಳಬಹುದು. ಚೀನಾದ ಟಿಯಾಂಜಿನ್ನಲ್ಲಿ ನಡೆದ ಶಾಂಘೈ ಸಹಕಾರ ಸಂಸ್ಥೆ ಎಸ್ ಸಿ ಒ ಶೃಂಗಸಭೆ ಕುರಿತು ಅಮೆರಿಕದ ಮಾಧ್ಯಮಗಳಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಭಾರತ ಹಾಗೆ ಅಮೆರಿಕ ಸಂಬಂಧಗಳಲ್ಲಿ ಬಿರುಕು ಮೂಡಲಿಕ್ಕಾಗಿರಬಹುದು, ಭಾರತ ಹಾಗೆ ಅಮೆರಿಕದ ಸಂಬಂಧ ಹಾಳಾಗಲಿಕ್ಕೆ Donald Trump ಅವರೇ ಕಾರಣ. ಭಾರತ ಹಾಗೆ ಅಮೆರಿಕ ಬಹಳ ಸ್ನೇಹಿತರಂತೆ ಇದ್ವು, ಈ Donald Trump ಬಂದ್ಬಿಟ್ಟು ಎಲ್ಲ ಹಾಳು ಮಾಡಿದ್ರು. ಅವ್ರಿಗೆ ಬೇಕಿತ್ತ ಈ ರೀತಿಯಾದಂತಹ ಒಂದು ಟ್ಯಾರಿಫ್ ಹೇರುವಂತಹ ಒಂದು ಏನಂತ ಹೇಳ್ತಾರೆ ಮನಸ್ಥಿತಿ ಬೇಕಿತ್ತ ಅವರಿಗೆ? ಸುಮ್ಮನೆ ಎಲ್ಲಾದರೂ ಭಾರತವನ್ನು ದೂರ ಮಾಡಿಕೊಳ್ತಾ ಇದ್ದಾರೆ ಅಂತ ಹೇಳಿ ಅಲ್ಲಿನ ಪತ್ರಿಕೆಗಳು ಹೇಳ್ತಾ ಇದ್ದಾವೆ. ಇನ್ನು ಏನಂತ ಹೇಳಿದ್ರೆ ಚೀನಾವನ್ನು ಕೂಡ ಏನಂತ ಹೇಳ್ತಾರೆ, ಚೀನಾವನ್ನು ಕೂಡ ಪ್ರಮುಖವಾಗಿ ಇಲ್ಲಿ ನೋಡ್ತಾ ಇದ್ದಾರೆ. China ಸರಿಯಾಗಿ ಅಂದರೆ ಭಾರತವನ್ನು ಈ ರೀತಿ ಈ ಸಂದರ್ಭದಲ್ಲಿ ಸರಿಯಾಗಿ ಹತ್ತಿರ ಸೆಳೆದುಕೊಳ್ತಾ ಇದೆ. ಭಾರತ ಕೂಡ ಚೀನಾದೊಂದಿಗೆ ವ್ಯಾಪಾರವನ್ನು ಬೆಳೆಸುವಂತಹ ಒಂದು ಮಾತನಾಡ್ತಾ ಇರುವಂಥದ್ದು ಅಮೆರಿಕದ ಜನರಿಗೆ ಭಯವನ್ನು ಮೂಡಿಸ್ತಾ ಇದೆ. ಎಲ್ಲಿ ನಮ್ಮಿಂದ ಭಾರತ ದೂರವಾಗಿ ಬಿಡುತ್ತೋ ಅನ್ನುವಂತಹ ಭಯ ಅವರಿಗೆ ಕಾಡ್ತಾ ಇದೆ. ಇನ್ನು Narendra Modi ಅವರಿಗೆ ಚೀನಾದಲ್ಲಿ ಸಿಕ್ಕಂತಹ ಆಫ್ಟರ್ ಸೆವೆನ್ ಇಯರ್ಸ್, ಏಳು ವರ್ಷದ ನಂತರದಲ್ಲಿ ಚೀನಾದಲ್ಲಿ Narendra Modi ಅವರಿಗೆ ಸಿಕ್ಕಂತಹ ಭವ್ಯ ಸ್ವಾಗತ, ಅಲ್ಲಿನ ಜನರು, ಅಧಿಕಾರಿಗಳು ಅವರನ್ನು ನಡೆಸಿಕೊಂಡಂತಹ ರೀತಿ, ಹಾಗೆ ಏನಂತ ಹೇಳ್ತಾರೆ, ಶೃಂಗಸಭೆಯಲ್ಲಿ Narendra Modi, ಪುಟಿನ್ ಹಾಗೆ Xi Jin Ping ಅವರು ತುಂಬ ಆತ್ಮೀಯರಂತೆ ನಡೆದುಕೊಂಡಿದ್ದು, ಅವರು ಮೂವರು ಒಟ್ಟಾಗಿ ಹೋಗುವಾಗ ಏನು Pakistan ವನ್ನು ಕಡೆಗಣಿಸಿದ್ದು, ಇದ್ರ ಬಗ್ಗೆ ಎಲ್ಲ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಒಟ್ಟಿನಲ್ಲಿ ಫಾರಿನ್ ಮೀಡಿಯಾದಲ್ಲೂ ಕೂಡ ನಮ್ಮ ಪಿ ಎಂ Narendra Modi ಮಿಂಚ್ತಾ ಇದ್ರೆ, ಈ ಕಡೆ ಅವರದೇ ದೇಶದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಅಲ್ಲಿ ವಿಲನ್ ರೀತಿ ಕಾಣಿಸಿಕೊಳ್ತಾ ಇದ್ದಾರೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International NewsUpdates. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.